ಕೇಳಿ ರಾಜ್ಯದವರು.
ಸರ್, ಇಂಡಿಯನ್ ಗೌರ್ಮೆಂಟು ನಮ್ಮ ಸ್ಟೇಟ್ I T B T ಮಿನಿಸ್ಟರ್ನ America tour break ಆಯ್ತು ಸರ್.
ಅದು ಅವರಿಗೆ ಕೇಳಿ ಬರ್ತಾರೆ ನಾಳೆ.
ಅದೇ.
ಅಲ್ಲ ಈಗ sir, ಈಗ sir, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
I can don't speak such things. ಇದು ಎಲ್ಲ ಹೇಳಿದ್ದು ದೇಶದ ಬಗ್ಗೆ ಹೇಳಿದ್ವಿ, ಇನ್ನೂ ಹೇಳಬಹುದು.
ಅಲ್ಲ, ಬಟ್ ಏನು ಸರ್, ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಈ ಶಾಸಕರೇ ಅಸಮಾಧಾನ ಹೊರಹಾಕ್ತಾರೆ, ಈ ಶಾಸಕರೇ ಮತ್ತೆ ಒಬ್ಬ ಸಚಿವರು.
ಇದರ ಅರೆ ಮತ್ತು ನೀವು ಅದೇ ಇಲ್ಲಿ ಬರ್ತಾರಲ್ಲಪ್ಪ ಆಗಿರ್ಬೇಕು. ಮತ್ತು ಒಂದಾಗಿದ್ದಾಗ ಮಾತ್ರ ನಾವು ಈಗ ಮೋದಿಯವರು ದೇಶದ ಮೇಲೆ ಸಂಕಟ ಬಂದಿದೆ ಅಂತ ಹೇಳಿ ಎಲ್ಲರಿಗೆ ಒಂದಾಗಬೇಕು, ಒಂದಾಗಿ ಒಂದು ಮೀಟಿಂಗ್ ಮಾಡ್ಬೇಕಂದ್ರು. ನಾವೆರಡು ಸಾರಿ ಮೀಟಿಂಗ್ ಅವರೇ ಕರೆದರು, ಅವರೇ ಬರಲಿಲ್ಲ. ಇದು ಏನು ತೋರಿಸ್ತಾ ಇದೆ ಅಂದ್ರೆ ಅಹಂಕಾರ. ಅರೆ ನಾವೆಲ್ಲ ಒಂದಾಗಿ ದೇಶದ ರಕ್ಷಣೆ ಮಾಡೋಗೋಸ್ಕರ ಎಲ್ಲ ನಮ್ಮ ನಮ್ಮ ಕೆಲಸಗಳ ಬಿಟ್ಟು ಇದಕ್ಕೆ ಮಹತ್ವ ಕೊಟ್ಟು ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ ಎಲ್ಲ ಮುಖಂಡರು ಬಂದರು, ಅವರೇ ಬರಲಿಲ್ಲ. ಅವ್ರು ಎಲೆಕ್ಷನ್ ಭಾಷಣಗಳು ಮಾಡ್ಕೊಂಡು ಹೋದರು, ಅವರು ಆಸಾಮ್ಗೆ ಹೋದರು, ಅವರು ಬಿಹಾರ್ಗೆ ಹೋದರು. ಈ ಕೆಲಸನೇನ ನೀವು ಮಹತ್ವದ ಪ್ರಪಂಚದಲ್ಲಿ ಜನ ಸಾಯ್ತಾ ಇದ್ದಾರೆ, ನಾನು ವಿಶ್ವಗುರು ಅಂತ ಹೇಳ್ಕೊಂಡು ಹೋಗಿ ನೀವು ಬಿಹಾರ್ ಎಲೆಕ್ಷನ್ ಮಾಡ್ಕೋತ ಆಸಾಮ್ ಎಲೆಕ್ಷನ್ದ ಮುಂದಿನ ಯೋಚನೆ ಮಾಡ್ಕೋತ ಹೋದ್ಮೇಲೆ ದೇಶಕ್ಕೆ ದೇಶದ ಜನರಿಗೆ ಮರ್ಯಾದೆ ಕೊಡ್ತಾ ಇದ್ದೀರ? ಅಥವಾ ಯಾರು ಯಾವ ದೇಶ ಎಲ್ಲ ಮುಖಂಡರು ಒಂದಾಗಿ ನಿಮಗೆ ದೇಶದ ನಮ್ಮ ಸೈನಿಕರಿಗೆ ಬೆಂಬಲ ಕೊಟ್ಟರು, ಅದರ ಬಗ್ಗೆ ನಿಮ್ಮದೇನು ವಿಚಾರ ಇಲ್ಲ. ಸೈನ್ಯ ನಾಳೆ ಸೈನ್ಯಗೆ ನಾವೆಲ್ಲ ಒಕ್ಕಟ್ಟಾಗಿದ್ದೇವೆ ಅಂತಕ್ಕಂಥ ಮೆಸೇಜ್ ಕೊಟ್ಟರೆ ತಾನೇ ಅವ್ರಿಗೂ ಸ್ವಲ್ಪ ಶಕ್ತಿ ಬರ್ತದೆ. ಸೊ ಇಂಥವೆಲ್ಲ ವಿಷಯಗಳಿವೆ. ಅದಕ್ಕಾಗಿ ನಾವು ಇರಾನ್ ಮೇಲೂ ದಾಳಿ ಆಗಬಾರ್ದು, ಇಸ್ರಾಯಲ್ನು ಈಗ ದಾಳಿ ಮಾಡಿದ್ದನ್ನು ತಪ್ಪಿಸಬೇಕು, ಮತ್ತು ಅಮೇರಿಕ ಇರಲಿ ಬೇರೆ ದೇಶಗಳೇ ಇರಲಿ ಅವರು ಎಲ್ಲರೂ ಕೂಡ ಶಾಂತಿ ಸ್ಥಾಪನೆ ಹೇಗೆ ಮಾಡಬೇಕು, ಮಾತುಕತೆ ನಡೆಸಬೇಕು. ಮಾತುಕತೆಯಿಂದ ಇದು ಜಗಳಗಳನ್ನು ಬಗೆಹರಿಸ್ಕೊಳ್ಬೇಕೇ ಹೊರತಾಗಿ ಯುದ್ಧದಿಂದ ಅಲ್ಲ ಅಂತ ಮಾತು. ಇಲ್ಲ, ಇದು ಮೊದಲಿಂದ ಎಲ್ಲರಿಗೂ ಗೊತ್ತಿದೆಯಲ್ಲ. ಯಾವಾಗ ನಾವು ಪಾರ್ಲಿಮೆಂಟ್ನಲ್ಲಿ ಸುಮಾರು ಟೂ ಥರ್ಡ್ ಮೆಜಾರಿಟಿ ನಮಗೆ ಪಾರ್ಲಿಮೆಂಟ್ನಲ್ಲಿ ಬರ್ತದೆ. ಆ್ಯಂಡ್ ಈಗ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ಯಾವ ಸೀಟ್ಗಳನ್ನು ಗೆದ್ದಿದ್ದೇವೆ ಅಲ್ಲಿ ಐವತ್ತು ಸಾವಿರ ಅರವತ್ತು ಸಾವಿರ ಹೀಗೆ ಓಟ್ಗಳು ಹೆಚ್ಚಿಗೆ ಆದರೆ ನಾವು ಹೇಳಬೇಕಾಗ್ತದೆ ಇದು ಚುನಾವಣೆ ಸರಿ ಇಲ್ಲ, ಇದು ಬಹುಶಃ ಈ ಒಂದು ಚುನಾವಣೆ ಕಳ್ಳತನದ ಚುನಾವಣೆ ಅಂತ ಹೇಳ್ಬೋದು ನಾವು.